ವಿಷಯ ಚಾಮನಹಳ್ಳಿ ತಾಂಡಕ್ಕೆ ಪರಶುರಾಮ ನಗರ ಎಂದು ಹೆಸರು ನಾಮಕರಿಸುವ ಬಗ್ಗೆ. ಮೇಲ್ಕಂಡ ವಿಷಯ ಸಂಬಂಧಿಸಿ ನಾವು ಯಾದಗಿರಿ ತಾಲೂಕಿನ ಚಾಮನಹಳ್ಳಿ ತಾಂಡ ನಿವಾಸಿಯಾಗಿದ್ದು, ರಾಜ್ಯ ಸರ್ಕಾರ ಈಗಾಗಲೇ ನಮ್ಮ ತಾಂಡವನ್ನು ಕಂದಾಯ ಗ್ರಾಮ ಎಂದು ಆದೇಶಿಸಿ ರಾಜ್ಯಪತ್ರದಲ್ಲಿ ಘೋಷಿಸಿದೆ. ಆದರೆ ಕೆಲ ಸ್ಥಳೀಯ ರಾಜಕೀಯ ಪಟ್ಟಭದ್ರ ಹಿತಾಸಕ್ತಿಗಳು ಮೇಲಿಂದ ಮೇಲೆ ಪರಶುರಾಮ ನಗರ ಎಂಬ ಹೆಸರನ್ನು ಬದಲಿಸಿ ಮರಿಯಮ್ಮ ನಗರ ಎಂದು ಬದಲಿಸಿ ಸರ್ಕಾರಕ್ಕೂ ಮತ್ತು ಗ್ರಾಮಸ್ಥರಿಗೂ ಗೊಂದಲಕ್ಕೀಡು ಮಾಡುತ್ತಿದ್ದಾರೆ. ಈಗಾಗಲೇ ತಹಸೀಲ್ದಾರ್ ಸಮ್ಮುಖದಲ್ಲಿ ಎರಡು ಮೂರು ಬಾರಿ ಗ್ರಾಮಸಭೆ ನಡೆಸಿ ಸಮಸ್ತ ಗ್ರಾಮಸ್ಥರ ಸಮ್ಮುಖ ಮತ್ತು ಸಹಿ ಸಹಯೋಗದೊಂದಿಗೆ ಪರಶುರಾಮ ನಗರ ಎಂದು ಹೆಸರಿಡಲು ಒಪ್ಪಿರುತ್ತಾರೆ. ಅಲ್ಲಿಂದ ತಹಸೀಲ್ದಾರ್ ಸಹಾಯಕ ಆಯುಕ್ತರು ಮೂಲಕ ಜಿಲ್ಲಾಧಿಕಾರಿಗೆ ಪರಶುರಾಮ ನಗರ ಎಂಬ ಹೆಸರು ಅಂತಿಮಗೊಳಿಸಿ ವರದಿ ಸಲ್ಲಿಸಿರುತ್ತಾರೆ. ದಿನಾಂಕ ಏಳು ಆರು ಎರಡು ಸಾವಿರದ ಇಪ್ಪತ್ತೆರಡರಂದು ಚಾಮನಹಳ್ಳಿ ತಾಂಡದ ಕಂದಾಯ ಗ್ರಾಮಕ್ಕೆ ಭವಾನಿ ನಗರ್ ಮತ್ತು ಪರಶುರಾಮ ನಗರ ಹೆಸರಿಗಾಗಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಬಂದೇಳ್ ಅವರ ಮೌಖಿಕ ಆದೇಶದ ಮೇರೆಗೆ ಗ್ರಾಮ ಸಭೆ ನಡೆಸಿ ಸಭೆಯಲ್ಲಿ ಒಟ್ಟು ನಲವತ್ತು ಜನ ಸದಸ್ಯರ ಪೈಕಿ ಎರಡು ಜನ ಭವಾನಿ ನಗರಕ್ಕೆ ಕೈ ಎತ್ತುವ ಮೂಲಕ ಬೆಂಬಲ ಸೂಚಿಸಿರುತ್ತಾರೆ. ಉಳಿದ ಮೂವತ್ತ್ನಾಲ್ಕು ಜನ ಪರಶುರಾಮ ನಗರಕ್ಕೆ ಸ್ಪಷ್ಟವಾಗಿ ಬಹುಮತ ಸೂಚಿಸುತ್ತಾರೆ. ಬಹುಮತ ನೀಡದಂತೆ ಕ್ರಮ ಜರುಗಿಸಬೇಕಾಗಿರುತ್ತದೆ ಎಂದು ತಹಸೀಲ್ದಾರರಿಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗ್ರಾಮ ಸಭೆ ನಡವಳಿ ಭಾವಚಿತ್ರ ಹಾಗೂ ಹಾಜರಿದ್ದ ಸದಸ್ಯರ ಸಹಿ ಮುದ್ರದೊಂದಿಗೆ ಪರಶುರಾಮ ನಗರ ಎಂಬ ಹೆಸರನ್ನು ಅಂತಿಮಗೊಳಿಸಲು ವರದಿ ಸಲ್ಲಿಸಿರುತ್ತಾರೆ. ಅದರಂತೆ ಕಂದಾಯ ಇಲಾಖೆಯ ಕಂದಾಯ ಗ್ರಾಮಗಳ ರಚನಾ ಕೋಶ ಮತ್ತು ಪದನಿಮಿತ್ತ ಸರ್ಕಾರದ ಉಪ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ ಇವರು ಸಹ ಪರಶುರಾಮ ನಗರ ಎಂಬ ಎಂಬ ಹೆಸರನ್ನು ಅಂತಿಮಗೊಳಿಸಿ ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರದ ಹನ್ನೆರಡರಂದು ರಾಜ್ಯಪತ್ರದಲ್ಲಿ ಆದೇಶಿಸಿದ್ದಾರೆ. ಇದಾದ ನಂತರ ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಣಿದು ಮರಿಯಮ್ಮ ನಗರ ಎಂದು ಹೆಸರಿಡಲು ಪ್ರಸ್ತಾವನೆ ಸಲ್ಲಿಸಿರುತ್ತಾರೆ. ಅಧಿಸೂಚನೆ ಹೊರಡಿಸಿ ರಾಜ್ಯಪತ್ರದಲ್ಲಿ ಪ್ರಕಟಿಸಿದ ನಂತರ ಯಾವುದೇ ಬದಲಾವಣೆಗೆ ಕಾಯ್ದೆ ಮತ್ತು ನಿಯಮಗಳಲ್ಲಿ ಅವಕಾಶ ಇರುವುದಿಲ್ಲ. ಅಲ್ಲದೆ ಬದಲಾವಣೆ ಇದ್ದಲ್ಲಿ ತಿದ್ದುಪಡಿ ಅಧಿಸೂಚನೆ ಹೊರಡಿಸಬೇಕಾಗಿರುತ್ತದೆ ಎಂದು ಸ್ಪಷ್ಟ ಅಭಿಪ್ರಾಯದೊಂದಿಗೆ ಅಂತಿಮ ಅಧಿಸೂಚನೆ ಪ್ರಸ್ತಾವನೆ ಸಲ್ಲಿಸಲು ಕಂದಾಯ ಇಲಾಖೆಯ ಕಂದಾಯ ಗ್ರಾಮಗಳ ರಚನಾ ಕೋಶ ಮತ್ತು ಪದನಿಯಮಿತ ಸರ್ಕಾರದ ಉಪ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ ಜಿಲ್ಲಾಧಿಕಾರಿಗೆ ಆದೇಶ ಹೊರಡಿಸಿರುತ್ತಾರೆ. ಇದಾದ ನಂತರ ಗ್ರಾಮಸ್ಥರಾದ ನಮಗೆ ಯಾವುದೇ ಮಾಹಿತಿ ನೀಡದೆ ಹಾಗೂ ಗ್ರಾಮಸಭೆ ನಡೆಸದೆ ಚಾಮನಹಳ್ಳಿ ತಾಂಡಕ್ಕೆ ಮರಿಯಮ್ಮ ನಗರ ಎಂದು ನಾಮಕರಿಸಲು ಅಧಿಕಾರಿಗಳು ವರದಿ ಸಿದ್ಧಪಡಿಸಿ ಸರ್ಕಾರಕ್ಕೆ ವರದಿ ನೀಡಿದ್ದು ಅದಕ್ಕೆ ಅಕ್ಷಮ ಅಪರಾ ಅಪರಾಧವಾಗಿದೆ. ನಮ್ಮ ತಾಂಡಕ್ಕೆ ಪರಶುರಾಮ ನಗರ ಎಂದು ಹೆಸರು ನಾಮಕರಿಸಲು ಇಡೀ ಗ್ರಾಮಸ್ಥರು ಸಹಮತ ವ್ಯಕ್ತಪಡಿಸಿದರು. ಸಹಾಯಕ ಆಯುಕ್ತರು ಮತ್ತು ಸಂಬಂಧಿಸಿದ ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಒಳಗಾಗಿ ಪದೇ ಪದೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಇದಲ್ಲದೆ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಾಮನಹಳ್ಳಿ ತಾಂಡಕ್ಕೆ ಹೆಸರು ನಾಮಕರಿಸುವ ಬಗ್ಗೆ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಗ್ರಾಮಸಭೆ ನಿಗದಿಪಡಿಸಲಾಗಿದೆ. ಎಲ್ಲ ದಾಖಲೆಗಳು ಸರಿ ಇದ್ದರೂ ಅಧಿಕಾರಿಗಳು ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಪದೇ ಪದೇ ಕಾನೂನು ಬಾಹಿರವಾಗಿ ನಡೆದುಕೊಳ್ಳುತ್ತಿದ್ದಾರೆ. ಕೂಡಲೇ ಗ್ರಾಮಸ್ಥರ ಬೇಡಿಕೆಯಂತೆ ಚಾಮನಹಳ್ಳಿ ತಾಂಡಕ್ಕೆ ಪರಶುರಾಮ ನಗರ ಎಂದು ನಾಮಕರಣ ಮಾಡದಿದ್ದರೆ ಇಡೀ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅಹೋರಾತ್ರಿ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ರಾಜಕೀಯ ಕಾರಣದಿಂದ ಯಾರು ಮಾಡ್ತಾ ಇದ್ದಾರೆ? ಯಾರು?
ಸರ್,
ಮರಿಯಮ್ಮ ನಗರ.
ಇರ್ತಾರೆ ಸರ್ ಕೆಲವರು ರಾಜಕಾರಣಿಗಳು.
ಹ್ಞೂ, ನಿಮ್ಮ ಊರವ್ರೇನು?
ಹಾಂ, ತಾಂಡದವರೇ ಸರ್.
ಹ್ಞೂ.
ಈಗಾಗಲೇ ರಾಜ್ಯಪತ್ರದಲ್ಲಿ ಎಲ್ಲ ಬಂದ ಸರ್ ಪರಶುರಾಮ ಅಂತ ಈಗ ಡಿ ಸಿ ಮೇಡಮ್ ಅವರು ಆದೇಶ ಮಾಡ್ಯಾರ, ತಹಸೀಲ್ದಾರ್ ಮಾಡ್ಯಾರ, ಎ ಸಿ ಮಾಡ್ಯಾರ, ಗ್ರಾಮ ಪಂಚಾಯತಿ ಪಿ ಡಿ ಅವ್ರು ಮಾಡ್ಯಾರ.
ಹ್ಞೂ.
ಪ್ರೊಸೀಡಿಂಗ್ ಕಾಪಿ ಅದ, ಭಾವಚಿತ್ರ ಅದ, ಹಕ್ಕಪತ್ರದ ಸೀರಿಯಲ್ ನಂಬರ್ ಅದ, ಮತ್ತು ಬಸ್ ಕೊಟ್ಟಿದ್ದದ ಡಾಕ್ಯುಮೆಂಟ್ಸ್.
ಈಗ ಅದು ರಾ ಪರಶುರಾಮ
ಈಗ
ಸೇಡು
ಅನ್ನೋದು ದೇವ್ರ ಹೆಸ್ರ ಮ್ಯಾಗ ಅಥವಾ ವ್ಯಕ್ತಿ ಹೆಸ್ರ ಮ್ಯಾಗ ಆಗಿದ್ದಕ್ಕೆ ಹಿಂಗೆ ಆಗ್ತದೆ?
ಅದು ಪರಶುರಾಮ ದೇವರು ಸರ್, ಅವ್ರು ಭಕ್ತಿ ಅಲ್ಲ ಸರ್.
ಹ್ಞೂ ಹ್ಞೂ
ಈಗ ಹಕ್ಕುಪತ್ರ ಕೊಡೋದು ಎಷ್ಟು ಜನಕ್ಕೆ ಹಕ್ಕುಪತ್ರ ಕೊಟ್ಟಿವಿ ಇನ್ನು?
ಸರ್
ಹಕ್ಕುಪತ್ರ ಎಷ್ಟು ಜನರಿಗೆ, ಹಕ್ಕುಪತ್ರಗಳು ಎಷ್ಟು ಜನರಿಗೆ ಕೊಟ್ಟಿಲ್ಲ?
ಎಷ್ಟು ಮಂದಿ ಎಲ್ಲರಿಗೂ ಸಿಕ್ಕಿದ್ದಾರೆ?
ಯಾರಿಗೆ ಕೊಟ್ಟಿಲ್ಲ ಸರ್. ಹಕ್ಕಪತ್ರ ಕೊಡ್ತೀವಿ ಅಂತ ಹೇಳಿ ಮನೆ ಕಡೆ ಕರ್ಕೊಂಡು ಹೋದ್ರು ಸರ್.
ಎಲ್ಲರಿಗೂ
ಅದು ಇದು ಕಾಪಿ ಇದೆ ನಮ್ಮ ಕಡೆ ಇದೆ ಸರ್.
ಹಕ್ಕುಪತ್ರ ಯಾರಿಗೆ ಕೊಟ್ಟಿಲ್ಲ?
ಒಬ್ಬರು ಯಾರಿಗೆ ಹಕ್ಕಪತ್ರ ಕೊಟ್ಟಿಲ್ಲ ಸರ್. ಮತ್ತು ಇದು ಹಕ್ಕಪತ್ರ ಬರ್ದಿ ಕಾಪಿ ಎಲ್ಲಿ ಸರ್? ನಮ್ಗೆ ಬೇಕಲ್ಲ.
ನೋಡ್ರಲ್ಲ.